ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಧನುರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಧನುರಾಶಿಯ ಮೇ ತಿಂಗಳ ಒಂದು ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮೇ ತಿಂಗಳು ಹೇಳುವಂಥದ್ದು ಧನುರಾಶಿಯವರಿಗೆ ಒಂದು ಅದೃಷ್ಟದ ಬಾಗಿಲು ತೆಗೆದಂಗಿದೆ. ನೀವು ಎಷ್ಟು ಶ್ರಮ ಹಾಕ್ತೀರೋ ಅಷ್ಟು ನಿಮಗೆ ಲಾಭ ಬರುವಂಥದ್ದು, ಧನ ಲಾಭವಾಗುವಂಥದ್ದು, ನಿಮ್ಮ ಕನಸುಗಳು ಈಡೇರುವಂಥದ್ದು, ಮತ್ತು ನೀವು ಅಂದುಕೊಂಡಂತಹ ಪ್ರತಿ ಒಂದು ಕೆಲಸಗಳು ಕೈಗೂಡುವಂಥದ್ದಾಗ್ತದೆ. ಯಾಕೆ ಇದು ಅಂತಂದರೆ, ಈ ಲಕ್ಷ್ಮೀನಾರಾಯಣ ಮತ್ತು ಮಾಲವ್ಯ ರಾಜಯೋಗ ನಿಮಗೆ ಈ ಮೇ ತಿಂಗಳಲ್ಲಿ ಬರುವಂಥದ್ದು. ಹಾಗಾಗಿ ಇದನ್ನು ಸಂಭ್ರಮಿಸುವಂತಹ ಭಾಗ್ಯ ನಿಮಗೆ ಬಂದಿದೆ. ಇನ್ನು ಮುಂದೆ ನಿಮಗೆ ಒಳ್ಳೆಯ ದಿನಗಳೇ ಶುರು. ಎಷ್ಟು ದಿನ ನೀವು ಏನೇ ಮಾಡಿದರೂ ಕೂಡ ಮೂರು ಕಿಳಿತಿರಲಿಲ್ಲ, ಆರಕ್ಕೆ ಏರ್ತಿರಲಿಲ್ಲ. ಆದರೆ ಇವಾಗ ನೀವೇನೇ ಮಾಡಿದರೂ ಕೂಡ ಒಂಬತ್ತರ ಮೇಲೇ ಏರುವಂಥದ್ದು. ಧೈರ್ಯವಾಗಿ ನಿಮ್ಮ ನಿಮ್ಮ ಕೆಲಸ ಮಾಡಿದರೆ ನಿಮಗೆ ಖಂಡಿತವಾಗ್ಲೂ ಧನ ಲಾಭ, ಯಶಸ್ಸು, ಕೀರ್ತಿ ಹೇಳುವಂಥದ್ದು ಈ ಮೇ ತಿಂಗಳಲ್ಲಿ ಲಭಿಸ್ತದೆ. ಹಾಗಾಗಿ ಈ ಮೇ ತಿಂಗಳ ಭವಿಷ್ಯವನ್ನು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಮುಂದೆ ನೋಡೋದಿದ್ರೆ ಶುಕ್ರಗ್ರಹ ಮತ್ತು ಬುಧ ಗ್ರಹಗಳು ನಿಮ್ಮ ರಾಶಿಯಲ್ಲಿ ಸುಖಸ್ಥಾನದಲ್ಲಿರುವಂಥದ್ದು. ಇದರಿಂದ ಏನೆಲ್ಲ ಆಗ್ತದೆ ಕೇಳಿದರೆ, ಒಂದು ಐಷಾರಾಮಿ ಸೌಕರ್ಯಗಳು ಜಾಸ್ತಿ ಆಗುವಂಥದ್ದು, ಐಷಾರಾಮಿ ಜೀವನವನ್ನು ನೀವು ಅನುಭವಿಸುವಂಥದ್ದು ಆಗ್ತದೆ. ಮತ್ತು ಕೆಲಸದ ಕ್ಷೇತ್ರಗಳಲ್ಲಿ ನಿಮ್ಮ ಮೇಲಧಿಕಾರಿಯಿಂದ ಉತ್ತಮವಾದಂಥ ಒಂದು ಪ್ರಶಂಸೆ, ಬೆಂಬಲ. ಪ್ರಮುಖವಾಗಿ ಯಾವಾಗ ನಿಮ್ಮ ಮೇಲಧಿಕಾರಿಯಿಂದ ಒಂದು ಬೆಂಬಲ ಸಿಗ್ತದೋ ಆವಾಗ ನಿಮಗೆ ಒಂದು ಪ್ರಮೋಷನ್ ಆಗುವಂಥದ್ದು, ಅಥವಾ ನಿಮ್ಮ ಸ್ಯಾಲ್ರಿ ಹೈಕ್ ಆಗುವಂಥದ್ದು, ಅಥವಾ ನಿಮಗೆ ಒಂದು ನೀವು ಅಂದ್ಕೊಂಡಿರುವಂಥ ಒಂದು ಪೋಸ್ಟಿಂಗ್ಗೆ ನೀವು ಅಪಾಯಿಂಟ್ ಆಗುವಂಥದ್ದೆಲ್ಲ ಆಗ್ತದೆ. ಹಾಗಾಗಿ ನಿಮಗೆ ಈ ಕೆಲಸದ ಕ್ಷೇತ್ರಗಳಲ್ಲಿ ಯಥೇಚ್ಛವಾದಂಥ ಮತ್ತು ಉನ್ನತವಾದಂಥ ಒಂದು ಗೌರವ ಪ್ರಾಪ್ತಿಯಾಗ್ತದೆ. ಗೌರವ ಪ್ರಾಪ್ತಿ ಆಯಿತು ಅಂತಂದರೆ ನಿಮ್ಮ ಸ್ಯಾಲ್ರಿನೂ ಕೂಡ ಪ್ರಾಪ್ತಿ ಆಯಿತು ಅಂತಲೇ ಅರ್ಥ. ಈ ಯಾರೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ದಾರೆ ಅವರಿಗೆ ಬಿಸ್ನೆಸ್ಸಲ್ಲಿ ಉತ್ತಮವಾದಂಥ ಫಲಗಳೇ ಸಿಗ್ತದೆ. ಇಷ್ಟು ದಿನ ನೀವು ಯಾವುದೇ ಬಿಸ್ನೆಸ್ ಮಾಡಿದರೂ ಕೂಡ ನೀವು ಅಂದುಕೊಂಡಿರುವಂಥ ಒಂದು ಲಾಭ ಬರ್ತಿರಲಿಲ್ಲ ನಿಮಗೆ. ಯಾವುದೋ ಒಂದು ತೊಡಕು, ಯಾವುದೋ ಒಂದು ಮೂರನೇ ವ್ಯಕ್ತಿಯಿಂದ ನಿಮಗೆ ವಿಘ್ನಗಳು, ಕಿರಿಕಿರಿ. ಈ ತಿಂಗಳಲ್ಲಿ ನಿಮಗೆ ಅಂತಹ ಒಂದು ತೊಂದರೆ ಹೇಳುವಂಥದ್ದಿಲ್ಲ. ನೀವು ಮಾಡ್ತಿರುವಂಥ ಬಿಸ್ನೆಸ್ನಲ್ಲಿ ಉತ್ತಮವಾದಂಥ ಲಾಭ. ಆದರೆ ಈ ಏನು ನಿಮಗೆ ಲಾಭ ಬರಬೇಕೋ ಆ ಲಾಭದ ದುಪ್ಪಟ್ಟಷ್ಟು ನಿಮ್ಮ ಕಠಿಣ ಪರಿಶ್ರಮ ಅವಶ್ಯಕತೆ ಇರ್ತದೆ. ಈ ಮೇ ತಿಂಗಳಲ್ಲಿ ನೀವು ಯಾವುದೇ ರೀತಿಯಾದಂಥ ಒಂದು ಸ್ವಲ್ಪ ಏ ಮಾಡಿದ್ರಾಯ್ತು ಬಿಡು, ನಾಳೆ ನೋಡಿದ್ರಾಯ್ತು ಬಿಡು ಅಂದ್ಕೊಂಡು ಸ್ವಲ್ಪ ಅಸಡ್ಡೆ ಮಾಡಿದರೂ ನೀವು ಅಷ್ಟೊಂದು ಲಾಭ ಪಡೀಲಿಕ್ಕಾಗೋದಿಲ್ಲ. ನಿಮ್ಮ ಪರಿಶ್ರಮ ಏನಿದೆಯೋ ಅದಕ್ಕೆ ಡಬಲ್ ಆದಷ್ಟು ಹಣ ಲಾಭ ಬರುವಂಥದ್ದಾಗ್ತದೆ. ವಾಹನ ಮತ್ತು ಆಸ್ತಿಯ ಖರೀದಿ ಭಾಗ್ಯ, ಇದೆಲ್ಲ ಒಂದು ಮನುಷ್ಯಂದು, ಒಂದು ವ್ಯಕ್ತಿಗಳದ್ದು ಒಂದು ಡ್ರೀಮ್ ಆಗಿರ್ತದೆ, ಒಂದು ಕನಸಾಗಿರ್ತದೆ ಅಲ್ವಾ? ತುಂಬ ಜನರು ನಾನೊಂದು ಕಾರ್ ತೊಗೋಬೇಕು, ಅಥವಾ ನಾನೊಂದು ಬೈಕ್ ತೊಗೋಬೇಕು, ಅಥವಾ ನಾನೊಂದು ಸೈಟ್ ಮಾಡಬೇಕು, ಅಥವಾ ಒಂದು ಮನೆ ತೊಗೋಬೇಕು ಹೇಳುವಂಥದ್ದೆಲ್ಲ ಇರ್ತದೆ. ಅದೊಂದು ಕನಸು ಮನುಷ್ಯಂದು. ಇಷ್ಟೆಲ್ಲ ಊಟ ನಿದ್ರೆ ಎಲ್ಲ ಬಿಟ್ಟು ದುಡಿಯೋದು ಏನಕ್ಕೆ ಹೇಳಿ? ಒಂದು ಇಂತಹ ಒಂದು ಆಸ್ತಿಯನ್ನು ಖರೀದಿ ಮಾಡಲಿಕ್ಕೆ, ನಿಮ್ಮ ಒಂದು ಸಂಸಾರ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ನೀವು ಊಟ ತಿಂಡಿ ಮರೆತು ಕೆಲಸ ಮಾಡುವಂಥ ಜನನೂ ಇದ್ದಾರೆ. ಅದರಲ್ಲೂ ಧನುರಾಶಿಯವರು ಹೇಳಿದರೆ ತುಂಬ ಹಾರ್ಡ್ ವರ್ಕರ್ ಅವರು.
ಅಂಥದ್ರಲ್ಲಿ ಈ ಮೇ ತಿಂಗಳಲ್ಲಿ ನಿಮಗೆ ಒಂದು ವಾಹನ ಖರೀದಿಯ ಭಾಗ್ಯ ಆಗಿರಲಿ, ಒಂದು ಆಸ್ತಿ ಖರೀದಿಯ ಭಾಗ್ಯ ಇದೆ. ಇಂಥ ಒಂದು ಚಾನ್ಸ್ ಸಿಕ್ಕಿದಾಗ ಅದನ್ನು ಖರೀದಿ ಮಾಡಿಬಿಡಿ, ಒಳ್ಳೆಯದಾಗ್ತದೆ. ನೀವು ಯಾವುದೇ ಒಂದು ನಿರ್ಧಾರ ತಗೊಂಡ್ರೂ ಕೂಡ ನೀವು ಅದನ್ನು ಕಷ್ಟಪಟ್ಟು ಕೆಲಸ ಮಾಡುವ ಥರ ಪ್ರೇರೇಪಣೆ ಕೊಡ್ತದೆ ಈ ಮೇ ತಿಂಗಳು. ಅರ್ಥ ಆಯ್ತಾ? ನೀವು ಯಾವುದೇ ಒಂದು ನಿರ್ಧಾರ ತಗೊಂಡ್ರೂ ಕೂಡ, ಯಾವುದೇ ಒಂದು ಡಿಸಿಷನ್ ತೊಗೊಳ್ಳಿ, ನಾನು ಈ ಕೆಲಸ ಮಾಡಬೇಕು ಅಂದ್ಕೊಂಡು, ಅದು ಎಷ್ಟೇ ಕಷ್ಟ ಆದರೂ ಕೂಡ ನಿಮಗೆ ಆ ಕೆಲಸನ ಮಾಡುವಂತೆ ನಿಮಗೆ ಪ್ರೇರೇಪಣೆ ಕೊಡ್ತದೆ. ನಿಮ್ಮ ಮನಸ್ಸು, ನಿಮ್ಮ ಮೈಂಡು, ನಿಮ್ಮ ಒಂದು ವ್ಯಕ್ತಿತ್ವ ಅದಕ್ಕೆ ಪ್ರೇರೇಪಿಸ್ತದೆ. ಅಂದರೆ ಒಂದು ಸೆಲ್ಫ್ ಮೋಟಿವೇಟ್ ಆಗುವಂಥದ್ದು. ಕೆಲವೊಂದಿಷ್ಟು ಜನರಿಗೆ ಸ್ವಲ್ಪ ಲೇಜಿ ಥರ ಆಗ್ತಿತ್ತದು, ಅಯ್ಯೋ ಮಾಡಿದ್ರಾಯ್ತು ಅಥವಾ ಇನ್ನು ಸ್ವಲ್ಪ ಟೈಮ್ ಇದೆ ಹೇಳೋ ಥರ ಎಲ್ಲ. ಇನ್ನೊಂದು ವಿಶೇಷವಾಗಿ ಧನುರಾಶಿಯವರಿಗೆ ಹೇಳಬೇಕು ಅಂತಂದರೆ, ನಿಮ್ಮಲ್ಲಿ ಅಗಾಧವಾದಂಥ ಒಂದು ಬುದ್ಧಿಶಕ್ತಿ ಹೇಳುವಂಥದ್ದು ಇರ್ತದೆ. ಆದರೆ ನೀವು ಆ ಬುದ್ಧಿಶಕ್ತಿನ ಅಷ್ಟೊಂದು ಉಪಯೋಗ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ನಿಮ್ಮ ಬಾಯೇ ಜಾಸ್ತಿ ಯೂಸ್ ಮಾಡುವಂಥದ್ದು ನೀವು. ಹಾಗಾಗಿ ನಿಮ್ಮ ಬುದ್ಧಿ ಎಲ್ಲೋ ಒಂದು ಕಡೆಗೆ ಸೋಮಾರಿತನಕ್ಕೆ ಇಳೀತದೆ. ಹಾಗಾಗಿ ಇನ್ನು ಮುಂದೆ ನಿಮ್ಮ ಬುದ್ಧಿಶಕ್ತಿಗೆ ಜಾಸ್ತಿ ಒತ್ತು ಕೊಟ್ಟು ಸ್ವಲ್ಪ ಬಾಯಿ ಕಮ್ಮಿ ಮಾಡಿದರೆ ನೀವು ಏನೇನೆಲ್ಲ ಅಂದ್ಕೊಂಡಿದ್ರೂ ಆ ಕನಸು ಈಡೇರ್ತದೆ ಖಂಡಿತವಾಗ್ಲೂ. ಉದ್ಯಮಿಗಳಿಗೆ ಕಠಿಣ ಪರಿಶ್ರಮದಿಂದ ಮಾತ್ರ ಹಣ ಲಾಭದ ಸಾಧ್ಯತೆ. ಇದು ವಿಶೇಷವಾಗಿ ಉದ್ಯಮಿಗಳು, ಬಿಸ್ನೆಸ್ ಮ್ಯಾನು, ಯಾವುದೇ ರೀತಿ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮ್ಯಾನಿಗೂ ಬಂತು. ನಾನು ಬಂದು ನೀವು ನಿಮ್ಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು ಅಂತ ಒಂದು ಇಂಗ್ಲೀಷಲ್ಲಿ ಈ ವರ್ಡ್ ಯೂಸ್ ಮಾಡಿದ ಕೂಡಲೇ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು ಅಂತ ಅಂದ್ಕೊಳ್ಬೇಡಿ ನೀವು. ಯಾರೆಲ್ಲ ವ್ಯವಹಾರ ಮಾಡೋರು ನಿಮ್ಮ ಕಠಿಣ ಪರಿಶ್ರಮದಿಂದ ಮಾತ್ರ ಹಣವನ್ನು ಗಳಿಸಲಿಕ್ಕೆ ಸಾಧ್ಯ ಆಗಿದೆ. ನೀವು ಕೇಳ್ಬೋದು, ನಾವು ಕೆಲಸ ಮಾಡಿದ್ರೆ ಎಷ್ಟೊಂದೆಲ್ಲ ಗಳಿಸ್ಬಿಟ್ರೆ ಅಂದ್ಕೊಂಡು. ಇಲ್ಲ, ನಾನು ಹೇಳ್ತಿರುವಂಥದ್ದು ಹಾಗಲ್ಲ. ಇಲ್ಲ, ನನ್ನ ಕೆಳಗಡೆ ಒಂದು ನಾಲ್ಕು ಜನ ಕೆಲಸದವ್ರು ಇದ್ದಾರೆ, ಅವ್ರ ಮೇಲೆ ಬಿಟ್ಟರೆ ಅವ್ರು ಮಾಡಿ ಮುಗಿಸ್ಬಿಡ್ತಾರೆ ಹೇಳುವಂಥದ್ದೊಂದು ನಿಮಗೆ ಆತ್ಮವಿಶ್ವಾಸ ಜಾಸ್ತಿ ಇರ್ತದೆ. ಹಾಗಾಗಿ ನಿಮ್ಮ ಕೆಲಸದವರ ಮೇಲೆ ನೀವು ಅಷ್ಟೊಂದಾಗಿ ಡಿಪೆಂಡ್ ಆಗ್ಲಿಕ್ಕೆ ಹೋಗಬೇಡಿ. ನೀವು ಸ್ವಂತವಾಗಿ ಅಲ್ಲಿ ನಿಂತ್ಕೋಬೇಕು. ಅವ್ರು ಕೆಲಸ ಮಾಡ್ತಾರೆ, ನನಗೂ ಗೊತ್ತಿದೆ, ಅವ್ರು ಕೆಲಸ ಮಾಡ್ತಿದ್ರು ಕೂಡ ನೀವು ಆ ಸ್ಥಳದಲ್ಲಿ ಇರಬೇಕು. ಫೋನಲ್ಲಿ ಎಲ್ಲೋ ಕೂತ್ಕೊಂಡು ಅದು ಮಾಡಿ ಮುಗ್ಸಪ್ಪ ನಾನು ಬರ್ತಾಯಿದ್ದೀನಿ, ಅಥವಾ ನೀವು ಮಾಡಿ ಮುಗಿಸಿದ ಮೇಲೆ ನನಗೊಂದು ಫೋನ್ ಮಾಡಿ, ಇಂಥವೆಲ್ಲ ಮಾತುಗಳು ಆಡೋಕ್ಕೆ ಹೋಗಬೇಡಿ. ಅದು ಎಲ್ಲೋ ಒಂದು ಕಡೆಗೆ ನಿಮ್ಮ ನಷ್ಟದ ದಾರಿ ಹಿಡಿಸ್ತದೆ. ಹಾಗಾಗಿ ನಿಮ್ಮ ಕೆಳಗಡೆ ಇರುವಂಥ ಕೆಲಸಗಾರ ಇದ್ದರೂ ಪರವಾಗಿಲ್ಲ, ಬಟ್ ನೀವು ಆ ಪ್ಲೇಸಲ್ಲಿ ಇದ್ದು ಕೆಲಸ ಮಾಡಿ. ನಿಮ್ಮ ತಾಯಿಯ ಜೊತೆಗೆ ಉತ್ತಮವಾದಂಥ ಸಂಬಂಧ ಬೆಳೆಯುವಂಥದ್ದು. ನಿಮ್ಮ ತಾಯಿ ಜೊತೆಗೆ ಯಾವತ್ತಿದ್ರೂ ನಿಮ್ಮದು ಉತ್ತಮವಾದಂಥ ಸಂಬಂಧನೇ ಇರ್ತದೆ. ಆದರೂ ಕೂಡ ವಿಶೇಷವಾಗಿ ಈ ಮೇ ತಿಂಗಳಲ್ಲಿ ನಿಮ್ಮ ತಾಯಿ ಜೊತೆಗೆ ನಿಮ್ಮ ಬಾಂಧವ್ಯ ಗಟ್ಟಿಯಾಗುವಂಥದ್ದು. ನಿಮ್ಮ ತಾಯಿ ಜೊತೆ ನಿಮ್ಗೆ ಬಾಂಧವ್ಯ ಗಟ್ಟಿಯಾದರೆ ನಿಮಗೊಂದು ಪಾಕೆಟ್ ಮನಿ ಸ್ವಲ್ಪ ಬಂತು ಅಂತಲೇ ಅರ್ಥ ಅದು, ಅಲ್ವಾ? ಯಾವುದೇ ಒಂದು ಮನುಷ್ಯನಿಗೆ ಒಂದು ತಾಯಿ ಬೆಂಬಲ ಸಿಕ್ತು ಅಂತಂದರೆ ಒಂದು ನೂರು ಆನೆ ಬಲ ಬಂದಷ್ಟೇ ಅದು. ಅದಕ್ಕೆ ಸರಿಸಾಟಿ ಯಾವುದೂ ಇಲ್ಲ. ಹಾಗಾಗಿ ನಿಮಗೆ ನಿಮ್ಮ ತಾಯಿಯ ಬೆಂಬಲ ಸಿಗುವಂಥದ್ದು, ಅವರ ಜೊತೆಗೆ ನಿಮ್ಮ ಸಂಬಂಧ ಮತ್ತಷ್ಟು ಉತ್ತಮವಾಗುವಂಥದ್ದು ಆಗ್ತದೆ. ನೀವು ಕೂಡ ನಿಮ್ಮ ತಂದೆ ತಾಯಿಯವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ಈ ಪ್ರೀತಿ ವಿಚಾರಕ್ಕೆ ಬಂದರೆ ನಿಮ್ಮ ಒಂದು ಪ್ರಿಯತಮೆ ಜೊತೆಗೆ, ನೀವು ಗಂಡಾಗಿರಲಿ ಹೆಣ್ಣಾಗಿರಲಿ, ಎಲ್ಲರಿಗೂ ಬಂತು ಈ ಭವಿಷ್ಯ.
ಈ ಪ್ರೀತಿ ವಿಚಾರಕ್ಕೆ ಬಂದರೆ ನೀವು ಎಷ್ಟೇ ಪ್ರೀತಿ ಮಾಡಲಿ ಅಥವಾ ನೀವು ಎಷ್ಟೇ ಅವ್ರ ಜೊತೆಗೆ ಅನ್ಯೋನ್ಯತೆಯಿಂದ ಇದ್ದರೂ ಕೂಡ ನಿಮ್ಮ ಸಂಗಾತಿಗೆ, ಅಂದರೆ ಧನುರ್ರಾಶಿಯವರ ಸಂಗಾತಿಗೆ ನೀವು ಇನ್ನೂ ಪ್ರೀತಿ ಮಾಡಬೇಕಿತ್ತು ನನಗೆ, ನೀವು ಆದರೂ ನೀವು ಕಮ್ಮಿನೇ ಪ್ರೀತಿ ಮಾಡ್ತಿದ್ದೀರಾ ಹೇಳುವಂಥದ್ದೊಂದು ರಿಯಾಕ್ಷನ್ ಬರ್ಬೋದು, ಬರುತ್ತೆ ಕೂಡ. ಹಾಗಾಗಿ ನೀವು ಎಷ್ಟೇ ಪ್ರೀತಿ ಮಾಡಿ ಅಥವಾ ಅವರೇಜಾಗಿ ಮಾಡಿ, ಅವ್ರಿಗೆ ಗೊತ್ತಾಗೋ ಥರ ಮಾಡಿ. ಸಿಟ್ಟು ಜಾಸ್ತಿ ಆಗುವಂಥದ್ದು ಇರ್ತದೆ, ಕಿರಿಕಿರಿ ಆಗುವಂಥದ್ದು ಇರ್ತದೆ ನಿಮ್ಮಿಬ್ಬರಲ್ಲಿ. ಹಾಗಾಗಿ ಯಾರಲ್ಲಾದರೂ ಒಬ್ಬರು ಸ್ವಲ್ಪ ತಗ್ಗಿ ಬಗ್ಗಿ ನಡಿಲೇಬೇಕು. ಈಗ ನನಗೆ ಸಿಟ್ಟು ಬಂದಷ್ಟೇ ನಿಮಗೂ ಬಂತು ಅಂತಂದರೆ ಇಬ್ಬರಲ್ಲೂ ಕೂಡ ಒಂದು ಗದಾಯುದ್ಧ ಆಗ್ತದೆ. ಹಾಗಾಗಿ ಒಂದು ಗಂಡಿಗೆ ಸಿಟ್ಟು ಬಂದರೆ ಹೆಣ್ಣಾದವ್ರು ಸ್ವಲ್ಪ ಸೈಲೆಂಟ್ ಆಗೋದು ಒಳ್ಳೆಯದು, ಅಥವಾ ಹೆಣ್ಣಿಗೆ ಸಿಟ್ಟು ಬಂತಂದರೆ ಗಂಡಾದವ್ರು ಸೈಲೆಂಟ್ ಆಗೋದು ಒಳ್ಳೆಯದು. ಒಂದು ಬಾಂಧವ್ಯ, ಒಂದು ಸಂಬಂಧ, ಒಂದು ರಿಲೇಷನ್ಶಿಪ್ಪು ಅಂತಂದಾಗ ನೀವು ಯಾವುದೇ ಕಾರಣಕ್ಕೂ ನಾನು ಮೇಲ ನೀನು ಮೇಲ ಅಂದ್ಕೊಂಡು ಹೋಗೋಕೆ ಹೋಗಬೇಡಿ. ಅದು ಹೋದರೆ ನಿಮ್ಮ ಸಂಬಂಧಕ್ಕೆ ಅಲ್ಲೇ ಬ್ರೇಕ್ ಬೀಳೋದಂತೂ ಗ್ಯಾರಂಟಿ. ಅದರಲ್ಲೂ ಧನುರ್ರಾಶಿಯವರಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ. ಕೆಲವೊಂದು ಟೈಮಲ್ಲಿ ನಿಮ್ಗೆ ಸಿಟ್ಟು ಬರದೇ ಇರೋ ಥರ ನೀವು ಇದ್ದರೂ ಕೂಡ ನಿಮ್ಮ ಮನಸ್ಸಲ್ಲಿ ಕುದಿ ಕುದೀತಾನೇ ಇರ್ತದೆ. ಅವನಿಗೆ ಹೆಂಗೆ ನಾನು ನೋಡ್ಕೋಬೇಕಾಯ್ತು, ನಾನು ಇವನಿಗೆ ಯಾವ ಥರ ಅವನಿಗೆ ರಿವೆಂಜ್ ತೀರಿಸ್ಕೋಬೇಕಾಯ್ತು ಹೇಳುವಂಥದ್ದೆಲ್ಲ ಇರ್ತದೆ ನಿಮಗೆ. ಆದರೆ ಅದನ್ನೆಲ್ಲ ನೀವು ಮನಸ್ಸಲ್ಲಿ ಇಟ್ಕೊಳ್ಳೋಕೆ ಹೋಗ್ಬಿಡಿ. ಆ ಸ್ಪಾಟಲ್ಲೇ ಡ್ರಾ ಮಾಡಿ ಅಲ್ಲೇ ಆ ಕೇಸನ್ನು ಕ್ಲೋಸ್ ಮಾಡಿಬಿಡಿ. ಸುಮ್ಮನೆ ಅವ್ರ ಜೊತೆ ಜಗಳ ಆಡಿಕೊಂಡು ಸುಮ್ಮನೆ ಅನ್ನೆಸೆಸರಿ ಟೈಮ್ ವೇಸ್ಟ್ ಮಾಡಿಬಿಡಿ, ನಿಮ್ಮ ಎನರ್ಜಿನೂ ಕೂಡ ವೇಸ್ಟ್ ಅದು. ಅದೇ ರೀತಿಯಾಗಿ ಒಂದು ಮದುವೆ ಆದವ್ರ ಮ್ಯಾರಿಡ್ ಲೈಫ್ ಹೇಗಿರ್ತದೆ ಅಂತಂದರೆ ಇಬ್ರದ್ದು ಉತ್ತಮವಾಗಿರುವಂಥದ್ದು. ಗಂಡ ಹೆಂಡತಿ ಅಂದಮೇಲೆ ಒಂಥರ ಇ ಸಿ ಜಿ ಲೈನ್ ಇದ್ದಂಗೆ ಅದು. ಏನು ಸಣ್ಣ ಪುಟ್ಟ ಜಗಳಗಳು ಬರುತ್ತೆ ಹೋಗುತ್ತೆ, ಅದನ್ನೆಲ್ಲ ನಾವು ದೊಡ್ಡದು ಮಾಡ್ಕೊಂಡು ಹೋದ್ರೆ ಆಗೋದಿಲ್ಲ. ಆದರೆ ವಿಶೇಷವಾಗಿ ಈ ಮೇ ತಿಂಗಳಲ್ಲಿ ಒಂದು ಇಬ್ಬರು ಪಾರ್ಟ್ನರ್ಸು, ಗಂಡ ಹೆಂಡತಿ ಸೇರಿ ಅಥವಾ ಹೆಂಡತಿ ಆದವರು ಮನೆ ಯಜಮಾನಿಯಾಗಿದ್ದರೆ ಗಂಡನ ಜೊತೆಗೆ ಸೇರಿಬಿಟ್ಟು ಕೆಲವೊಂದಿಷ್ಟು ಆಸ್ತಿಗಳನ್ನು ಪರ್ಚೇಸ್ ಮಾಡುವಂಥದ್ದು, ವಾಹನಗಳನ್ನು ಪರ್ಚೇಸ್ ಮಾಡುವಂಥದ್ದು, ಕೆಲವೊಂದಿಷ್ಟು ಗೋಲ್ಡ್ಗಳನ್ನು ಪರ್ಚೇಸ್ ಮಾಡುವಂಥವು, ಇದೆಲ್ಲ ಬಂದುಬಿಟ್ಟು ನಿಮಗೆ ಈ ಮೇ ತಿಂಗಳಲ್ಲಿ ಈ ಅವಕಾಶಗಳಿದೆ ಅಂತ ನಿಮ್ಮ ಹತ್ರ ಒಂದು ಫೈನಾನ್ಷಿಯಲಿ ಸ್ಟೇಬಲ್ ಆಗಿದ್ದವರು ಅಂತ ಒಂದು ಅವಕಾಶ ಬಂದರೆ ಅದನ್ನು ಪರ್ಚೇಸ್ ಮಾಡಿ ಚೆನ್ನಾಗಿರ್ತೀರ. ವಿಶೇಷವಾಗಿ ನೀವು ಇದನ್ನು ಮನಸ್ಸಲ್ಲಿ ಇಟ್ಕೋಬೇಕು, ನೆನ್ಪಿಟ್ಕೊಳ್ಳಿ. ಹದಿನೈದನೇ ತಾರೀಕು ಒಳಗಡೆಗೆ ನೀವು ಏನೇ ಕೆಲಸ ಮಾಡೋದಿದ್ರೂ ಮಾಡಿ. ಯಾಕಂತಂದರೆ ಹದಿನೈದನೇ ತಾರೀಕಿನ ನಂತರ ಕೆಲವೊಂದಿಷ್ಟು ಗ್ರಹಗಳ ಬದಲಾವಣೆ ಆಗೋದಿದೆ. ಹಾಗಾಗಿ ನೀವು ಹದಿನೈದನೇ ತಾರೀಕು ಮಾ ನಂತರ ಮಾಡೋಕ್ಕೆ ಹೋದರೆ ಅದು ಸ್ವಲ್ಪ ನಿಮಗೆ ಅಡಚಣೆಗಳಾಗ್ಬೋದು ನೀವು ಮಾಡುವಂಥ ಕೆಲಸದಲ್ಲಿ. ಹಾಗಾಗಿ ಏನೇ ಪ್ಲ್ಯಾನಿಂಗ್ ಇದ್ದರೂ ಕೂಡ ಹದಿನೈದನೇ ತಾರೀಕು ಒಳಗಡೆನೇ ಒಳ್ಳೊಳ್ಳೆ ಕಾರ್ಯಗಳು, ಕೆಲವೊಂದು ರಿಸ್ಕಿ ಕೆಲಸಗಳಿರ್ತಾವಲ್ಲ ಅಂಥ ಕೆಲಸಗಳನ್ನೆಲ್ಲ ಹದಿನೈದನೇ ತಾರೀಕು ಒಳಗಡೆ ಮಾಡಿ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಅಡಚಣೆ ಹೇಳುವಂಥದ್ದು ಬರೋದಿಲ್ಲ. ಅದೇ ನೀವು ಹದಿನೈದನೇ ತಾರೀಕು ನಂತರ ಹೋದರೆ ಕೆಲಸ ಆಗೋದಿಲ್ವಾ, ಹಾಗಂತ ಏನಿಲ್ಲ, ಬಟ್ ನಿಮ್ಗೆ ಸ್ವಲ್ಪ ತೊಂದರೆಗಳು ಎದುರು ಮಾಡ್ಕೊ ಬರ್ತವೆ, ಕೆಲವೊಂದು ಪ್ರಾಬ್ಲಮ್ಗಳೆಲ್ಲ ಫೇಸ್ ಮಾಡಬೇಕಾಗ್ತದೆ ಅಷ್ಟೇ. ಕೆಲಸದ ವಿಚಾರಕ್ಕೆ ಬಂದರೆ ನಿಮ್ಮ ಕೆಲಸ ಏನೋ ಉತ್ತಮವಾಗಿರ್ತದೆ, ಸ್ಟೇಬಲ್ ಆಗಿರ್ತದೆ. ಆದರೆ ನಿಮ್ಗೆ ಮಾಡಿದ್ದೇ ಕೆಲಸ ಮಾಡಲಿಕ್ಕೆ ಡೈಲಿ ಬೋರ್ ಆಗಿಬಿಡ್ತದೆ. ನೀವು ಕೆಲಸದ ಕ್ಷೇತ್ರದಲ್ಲೇ ಒಂಥರ ಗೊಣ್ಕೊಳ್ತಾ ಇರ್ತೀರ, ಅಯ್ಯೋ ದಿನ ಮಾಡಿದ್ದೇ ಮಾಡಬೇಕಾ, ಎಷ್ಟೋ ವರ್ಷದಿಂದ ಇದೇ ಆಗೋಯ್ತಪ್ಪ ನನ್ನ ಕತೆ, ನನ್ನ ಜೀವನ ಎಲ್ಲಿಗೆ ನಾ ಹೇಳುವಂಥದ್ದೆಲ್ಲ ವೈರಾಗ್ಯಗಳು ಬರ್ತದೆ. ಅದು ಎಲ್ಲಿ ತನಕ ಅಂತಂದರೆ ಒಂದು ಹದಿನೈದನೇ ತಾರೀಕು ಹದಿನಾರನೇ ತಾರೀಕುವರೆಗೆ ಮಾತ್ರ ಇರ್ತದೆ. ಅಂದರೆ ಒಂಥರ ಮನಸ್ಸಿಗೆ ಕಿರಿಕಿರಿ ಆಗುವಂಥದ್ದು. ಅದು ಕೆಲವೊಂದಿಷ್ಟು ಮನೆಯಲ್ಲಿ ಗೃಹಿಣಿಗಳು ಹೇಳ್ತಾ ಇರ್ತಾರೆ, ದಿನ ಬೆಳಗ್ಗೆ ಎದ್ದರೆ ಅಡುಗೆ ಮಾಡೋದು, ಸಾಯಂಕಾಲ ಆದರೆ ಅಡುಗೆ ಮಾಡೋದು, ನಾಳೆ ಬೆಳಗ್ಗೆ ಎದ್ದು ಕೂಡಲೇ ಅದೇ ಕೆಲಸ, ಅದೇ ರಾಮಾಯಣ ಅಂದ್ಕೊಂಡು ಹೇಳ್ತಾ ಇದ್ದಂಗೆ ನಿಮ್ಗೆ ಆಫೀಸಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಟೆನ್ಷನ್ಗಳು, ಕಿರಿಕಿರಿಗಳಾಗ್ಬೋದು. ಆದರೆ ಇದು ಹದಿನೆಂಟನೇ ತಾರೀಕು ನಂತರ ಸರಿ ಹೋಗ್ತದೆ, ನಿಮ್ಮ ಕೆಲಸನೂ ಸ್ಟೇಬಲಾಗಿ ನೋಡ್ಕೊಂಡು ಹೋಗ್ತದೆ. ಅದರಿಂದ ಉತ್ತಮವಾದಂಥ ಒಂದು ಧನ ಲಾಭ ಕೂಡ ಬರ್ತದೆ. ಇನ್ನು ಗೃಹಿಣಿಯರ ವಿಚಾರಕ್ಕೆ ಬಂದರೆ ಒಂದು ಸ್ವಲ್ಪ ನಿಮ್ಮ ಸಂಗಾತಿ ಜೊತೆಗೆ ಸ್ವಲ್ಪ ನಿಮಗೆ ಕಿರಿಕಿರಿಗಳಿರ್ಬೋದು, ಒಂದು ಸಣ್ಣ ಪುಟ್ಟ ಜಗಳ ಇರ್ಬೋದು, ಅಂದರೆ ಒಂದು ಸ್ವಲ್ಪ ಕೋಪ ಜಾಸ್ತಿ ಆಗ್ತದೆ, ಸಿಡಿಮಿಡಿತನ ಜಾಸ್ತಿ ಆಗುವಂಥದ್ದು ಇರ್ತದೆ. ಹಾಗಾಗಿ ನೀವು ಆದಷ್ಟು ನಿಮ್ಮ ಬುದ್ಧಿಶಕ್ತಿ ಉಪಯೋಗ ಮಾಡಬೇಕು, ನಿಮ್ಮ ಬಾಯಿಯನ್ನು ಕಡಿಮೆ ಉಪಯೋಗ ಮಾಡಿ. ಯಾವ ವ್ಯಕ್ತಿ ಅತಿಯಾಗಿ ಕಿರುಚಿ ಮಾತಾಡ್ತಾರೋ ನೀವು ಡೆಫಿನೆಟ್ಲಿ ತಿಳ್ಕೊಳ್ಳೋಕೊಟ್ಟಿಲ್ಲ, ಅವರು ತಮ್ಮ ಬುದ್ಧಿಶಕ್ತಿಗೆ ಜಾಸ್ತಿ ಒಂದು ಒತ್ತು ಕೊಡ್ತಾ ಇಲ್ಲ ಅಂದ್ಕೊಂಡೇ ಅರ್ಥ. ಜೋರಾಗಿ ಕಿರುಚಿ ಮಾತಾಡ್ಕೊಳ್ಳಿ, ನಿಮ್ಮ ಎದುರುಗಡೆ ಇದ್ದವ್ರು ಸೈಲೆಂಟ್ ಆಗಿಬಿಡ್ತಾರೆ, ಸುಮ್ಮನಾಗ್ಬಿಡ್ತಾರೆ ಅಂದ್ಕೊಂಡು ನೀವು ಹಿಂದೆ ಮುಂದೆ ಯೋಚನೆ ಮಾಡ್ದೇ ಕಿರ್ಚೋದೊಂದೇ ಮಾಡ್ತೀರಾ. ಅದೇ ನೀವು ಬುದ್ಧಿಶಕ್ತಿ ಉಪಯೋಗ ಮಾಡಿಬಿಟ್ಟು ಹತ್ತು ಮಾತಾಡೋ ಜಾಗದಲ್ಲಿ ಒಂದೇ ಒಂದು ಮಾತಾಡಿದರೆ ನಿಮ್ಮ ಬೆಲೆನೂ ಜಾಸ್ತಿ ಆಗ್ತದೆ, ನಿಮ್ಮ ಮಾತಿಗೂ ಕೂಡ ಒಂದು ಗೌರವನೂ ಸಿಗ್ತದೆ. ಅತಿಯಾದಂಥ ಒಂದು ಬೆಲೆ ಬರಬೇಕು, ಆ ಬೆಲೆನೂ ಕೂಡ ನಿಮ್ಮ ಎದುರಿಗಿದ್ದವರು ಕೊಡ್ತಾರೆ. ಹಾಗಾಗಿ ಸ್ವಲ್ಪ ಅತಿಯಾಗಿ ಕಿರ್ಚೋದು, ಸಿಟ್ಟು ಮಾಡ್ಕೊಂಡು ಮಾತಾಡೋದು ಎಲ್ಲ ಕಮ್ಮಿ ಮಾಡಿದರೆ ತುಂಬ ಒಳ್ಳೆಯದು. ಏನಿದ್ರೂ ಕೂಡ ನಿಮ್ಮ ಜ್ಞಾನ ಮಾರ್ಗಕ್ಕೆ ಒಂದು ಒತ್ತು ಕೊಟ್ಟು ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗ ಮಾಡಿ ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿರ್ತದೆ. ಈ ಮೇ ತಿಂಗಳು ಹೇಳುವಂಥದ್ದು ನಿಮಗೆ ಒಂದು ಅದೃಷ್ಟದ ಮಾಸವಾಗಿ ಪರಿಣಾಮ ಕೊಡಲಿದೆ. ಹಾಗಾಗಿ ಬಂದಂತಹ ಒಂದು ಅವಕಾಶನ ಉಪಯೋಗ ಮಾಡಿಕೊಂಡು ನಿಮ್ಮ ಭವಿಷ್ಯ ಒಳ್ಳೆಯದಾಗಲಿ. ಈ ಮೇ ತಿಂಗಳು ಹೇಳುವಂಥದ್ದು ನಿಮ್ಮ ನಿಮಗೆಲ್ಲ ಶುಭವನ್ನೇ ತಂದುಕೊಡಲಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.